ಕಾಡು ಮೇಡುಗಳ ಮಧ್ಯೆ ಬಳುಕುತ್ತ ಹರಿವ ನೀರಿನ ತುರೆ ಇದು ಯಾರ ಹಂಗಿಲ್ಲದೆ ನದಿಯ ಒಡಲು ಸೇರುವ ನೀರಿನ ನೊರೆ. ನದಿಯ ಮಡಿಲು ಸೇರುತ್ತಿದ್ದಂತೆ ಜೀವರಾಶಿಗಳಿಗೆ ಆಶ್ರಯದ ನೆಲೆ. ಬದಲಾಗುವ ಋತುಗಳಿಗೆ ಮಳೆ ಸುರಿಸುತ್ತಾ ಆ ಹನಿಗಳು ನದಿಗಳಾಗಿ ಹುಟ್ಟುತ್ತಾ ಝರಿಗಳಾಗಿ ಕುಣಿಯುತ್ತಾ ನಾಡಿನ ಆಕಾರವನ್ನು ರಚಿಸುತ್ತವೆ. ಈ ನೀರಿನ ಸಂಕುಲವು ಕಾಡಿನಲ್ಲಿ ಹರಿಯುತ್ತಾ ಪರ್ವತದಿಂದ ಜಿಗಿದು ಬರುವ ಆ ಲಯಬದ್ಧತೆಯೇ ಝರಿ. ಅಂತಹ ಸುಂದರ ಜಲಪಾತಗಳಲ್ಲಿ ಜೋಗ ಜಲಪಾತವೂ ಒಂದು. ಜೀವಿಗಳ ಜೀವನಾದ ಹಾಗೂ ಜೀವಮೂಲದ ಸುಂದರ ನೃತ್ಯವನ್ನ ನೀವು ಒಮ್ಮೆ ಕಣ್ತುಂಬಿಸಿಕೊಳ್ಳಿ.